ಇನ್ ಮುಂದಿನ ಸುದ್ದಿ ಯಾವುದಿದೆ ಅಂತ ಗಮನಿಸೋದಾದ್ರೆ, ಖಾಲಿ ಜಾಗಕ್ಕೆ ಬೇಲಿ ಹಾಕಿ ಜಾಲಿ ಮಾಡ್ತಾ ಇದ್ದ ಬಿಕ್ಲು ಹಂತಕ ಜಗ್ಗ ಅನ್ನೋದು ಗೊತ್ತಾಗ್ತಾ ಇದೆ. ಬಿಕ್ಲು ಹಂತಕನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಮಾಹಿತಿ ಸಿಗ್ತಾ ಇರೋದು. ಜಗದೀಶ್ ಅಲಿಯಾಸ್ ಜಗ್ಗು ಈತನ ವಿರುದ್ಧವಾಗಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದಶಕಗಳ ಹಿಂದೆ ರಾಜಧಾನಿಯ ವಾಣಿಜ್ಯ ವ್ಯವಹಾರಗಳ ಹೃದಯ ಭಾಗ ಮಹಾತ್ಮ ಗಾಂಧಿ ರಸ್ತೆ ಸುತ್ತಮುತ್ತ ಸುಲಿಗೆಕೋರನಾಗಿದ್ದ ಹೆಣ್ಣೂರಿನ ಜಗದೀಶ್ ಅಲಿಯಾಸ್ ಜಗ್ಗ ಈಗ ಭೂಮಾಫಿಯಾದ ಕುಖ್ಯಾತ ಪಾತಕಿಯಾಗಿ ಬೆಳೆದಿದ್ದು, ಈತನ ವಿರುದ್ಧ ಬರೋಬ್ಬರಿ 16 ಪ್ರಕರಣಗಳು ಇವೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಭಾರತಿ ನಗರದ ರೌಡಿ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಹತ್ಯೆ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿರುವಂತಹ ಕೆಆರ್ಪುರ ಕ್ಷೇತ್ರದ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಅವರ ಪರಮಾಪ್ತ ಬೆಂಬಲಿಗ ಎನ್ನಲಾದ ಹೆಣ್ಣೂರಿನ ಜಗದೀಶನ ಪತ್ತೆಗೆ ಪೊಲೀಸರು ಹೊರ ರಾಜ್ಯಗಳಲ್ಲಿ ತೀವ್ರ ಹುಡುಕಾಟವನ್ನು ನಡೆಸಿದ್ದಾರೆ. ಕೇರಳದಲ್ಲಿ ಅಡಗಿಕೊಂಡು ತನ್ನ ಶತ್ರು ಶಿವನನ್ನ ಸಹಚರರ ಮೂಲಕ ಕೊಲೆ ಮಾಡಿಸಿರುವಂತಹ ಆರೋಪ ಜಗ್ಗನ ಮೇಲೆ ಸದ್ಯಕ್ಕೆ ಇದೆ. ಸೊ ರಾಜಕೀಯ ಆಶ್ರಯ ಸಿಕ್ಕಿತ್ತು ಇವನಿಗೆ. ಅದು ಹೇಗೆ ಅಂತಂದ್ರೆ, ತಮಿಳುನಾಡು ಮೂಲದ ಜಗ್ಗ ಹೆಣ್ಣೂರಿನಲ್ಲಿ ಹಲವು ವರ್ಷಗಳಿಂದ ತನ್ನ ಕುಟುಂಬದ ಜೊತೆಗೆ ನೆಲೆಸಿದ್ದಾನೆ. 3 ದಶಕಗಳ ಹಿಂದೆ ಇಂದಿರಾನಗರ ವ್ಯಾಪ್ತಿಯಲ್ಲಿ ಪುಂಡನಾಗಿ ಜಗ್ಗನ ಹಾವಳಿ ಶುರು ಆಗಿದೆ. 1990ರಲ್ಲಿ ಕಳ್ಳತನದ ಆರೋಪ ಮೇರೆಗೆ ಇಂದಿರಾನಗರ ಠಾಣೆಯಲ್ಲಿ ಆತನ ಮೇಲೆ ಮೊದಲು ಪ್ರಕರಣ ದಾಖಲಾಗಿದೆ. ಆನಂತರ ಎಂಜಿ ರಸ್ತೆ ಸುತ್ತಮುತ್ತ ಪ್ರದೇಶಗಳಲ್ಲಿ ನಿರಂತರವಾಗಿ ಸುಲಿಗೆ ಹಾಗೂ ಸರಗಳ್ಳತನ ಕೃತ್ಯಗಳನ್ನ ಜಗ್ಗ ಎಸಗಿ ಆತಂಕ ಸೃಷ್ಟಿಸಿದ. 1998ರಲ್ಲಿ ಆತನ ಮೇಲೆ ಜೆಬಿ ನಗರ, ಅಶೋಕನಗರ, ಕಮರ್ಷಿಯಲ್ ಸ್ಟ್ರೀಟ್ ಹಾಗೂ ಕಬ್ಬನ್ ಪಾರ್ಕ್ ಠಾಣೆಗಳ ಐಪಿಎಸ್ 392ರ ಸುಲಿಗೆ ಸರಗಳ್ಳತನ 4 ಪ್ರಕರಣಗಳು ದಾಖಲಾಗಿದ್ವು. ಇದಾದ ನಂತರ 1999ರಲ್ಲಿ ಕೊಲೆ ಪ್ರಕರಣ ಜಗ್ಗನನ್ನ ಬಂಧಿಸಿ ಇಂದಿರಾನಗರ ಪೊಲೀಸರು ಜೈಲಿಗೆ ಕಳಿಸಿದ್ರು. 2008ರಲ್ಲಿ ನೇತ್ರಾವತಿ ಲೇಔಟ್ನ ರವೀಂದ್ರ ಹತ್ಯೆ ಪ್ರಕರಣದಲ್ಲಿ ಈಗಿನ ಕೆಆರ್ಪುರ ಕ್ಷೇತ್ರದ ಶಾಸಕ ಬೈರತಿ ಬಸವರಾಜ್ ಅವರ ಮತ್ತೊಬ್ಬ ಆಪ್ತ ಎನ್ನಲಾದ ಅಜಿತ್ ಹಾಗೂ ಜಗ್ಗ ಸೇರಿ 6 ಮಂದಿಯನ್ನ ಪೊಲೀಸರು ಬಂಧಿಸಿದ್ರು. ಈ ಹತ್ಯೆ ಪ್ರಕರಣದ ಜಾಮೀನು ಪಡೆದು ಹೊರಬಂದ ನಂತರ ಅಜಿತ್ ಮೂಲಕ ಆತನಿಗೆ ಭೈರತಿ ಬಸವರಾಜು ಅವರ ಸಂಪರ್ಕ ಸಿಕ್ಕಿದೆ ಅಂತ ಇಲಾಖಾ ಮೂಲಗಳು ಹೇಳ್ತಾ ಇದೆ. ಆತನ ಮೇಲೆ ಹೆಣ್ಣೂರಿನಲ್ಲಿ ರೌಡಿ ಪಟ್ಟಿಯನ್ನ ತೆರೆಯಲಾಯಿತು. ಆದರೆ ರಾಜಕೀಯ ಗಾಡ್ ಫಾದರ್ ಪ್ರಭಾವವನ್ನು ಬಳಸಿ ರೌಡಿ ಪಟ್ಟಿಯಿಂದ ಮುಕ್ತನಾಗಿದ್ದ. ದೂರು ನೀಡಿದವರೆಗೆ ಸಾಕ್ಷಿ ನುಡಿಯದಂತೆ ಜಗ್ಗ ಬೆದರಿಸ್ತಾ ಇದ್ದ ಅಂತ ಹಿರಿಯ ಅಧಿಕಾರಿಯೊಬ್ರು ತಿಳಿಸಿದ್ದಾರೆ ಅನ್ನೋದನ್ನ ಕನ್ನಡಪ್ರಭ ವರದಿಯನ್ನ ಮಾಡ್ತಾ ಇದೆ. ಸೊ ಜಗ್ಗನ ವಿರುದ್ಧ 16 ಕೇಸಸ್ಗಳು ದಾಖಲಾಗಿರೋದು. ದಲಿತ ದೌರ್ಜನ್ಯ ಕೇಸ್ನಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ದಲಿತರ ಮೇಲೆ ದೌರ್ಜನ್ಯ ನಡೆಸಿದ ಆರೋಪದ ಮೇರೆಗೆ ಜಗ್ಗನ ವಿರುದ್ಧ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆದರೆ ಆ ಪ್ರಕರಣದಲ್ಲಿ ಆತನ ಮೇಲೆ ಪೊಲೀಸರು ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ದಲಿತರ ಮೇಲೆ ದೌರ್ಜನ್ಯ ಪ್ರಕರಣದಲ್ಲಿ ದೋಷಾಮುಕ್ತರಾಗೋದಕ್ಕೆ ಜಗ್ಗನಿಗೆ ರಾಜಕೀಯ ಶಕ್ತಿ ಕೆಲಸ ಮಾಡಿತ್ತು ಅಂತ ಹೇಳಲಾಗ್ತಾ ಇದೆ. ಆ ರಾಜಕೀಯದ ಗಾಡ್ ಫಾದರ್ ಯಾರೋ ಗೊತ್ತಿಲ್ಲ, ಅಂಥವ್ರನ್ನ ಫಸ್ಟ್ ಒದ್ದೊಳಗೆ ಹಾಕಬೇಕು. ಇಂಥ ಕ್ರಿಮಿನಲ್ಸ್ಗಳನ್ನ ಸಾಕ್ತಾ ಇರ್ತಾರಲ್ಲ, ಅವ್ರನ್ನ ಫಸ್ಟು ಆಕ್ಷನ್ ತೆಗೆದುಕೊಂಡ್ರೆ ಸರಿ ಹೋಗುತ್ತೆ. ರಾಜಕೀಯ ಶಕ್ತಿ, ರಾಜಕೀಯ ಗಾಡ್ ಫಾದರ್ ಯಾರೇ ಇದ್ರೂ ಕೂಡ ಅವರ ಮುಖವಾಡ ಕೂಡ ಕಳಚಿ ಬೀಳಬೇಕು. ಯಾಕಂದ್ರೆ ಇಂಥವ್ರನ್ನ ಸಾಕೋದ್ರಿಂದ ಸಮಾಜದಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ ಹೊರತೆ ಇನ್ನೇನಾಗತ್ತೆ, ಇನ್ನೇನು ಬೆಳವಣಿಗೆ ಆಗತ್ತೆ. ಈತನ ಮೇಲೆ 16 ಕೇಸ್ ಇದೆ, 3 ಮರ್ಡರ್ ಕೇಸ್ ಇದೆ. ಈತನ ಜೊತೆಗೆ ರಾಜಕೀಯ ನಾಯಕರುಗಳಿಗೆ ಅದೇನ್ ನಂಟೋ, ಅದ್ಯಾತಕ್ಕಾಗಿ ನಂಟೋ.